ನಗರದಲ್ಲಿ ಈಗಾಗಲೇ ಗೌರಿ ಗಣೇಶ ಹಬ್ಬದ ವಾತಾವರಣ ಮನೆ ಮಾಡಿದೆ. ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶ ಹಬ್ಬದ ಪ್ರಯುಕ್ತ ಈಗಾಗಲೇ ವ್ಯಾಪಾರದ ಭರಾಟೆ ಜೋರಾಗಿದೆ ಮಾರ್ಕೆಟ್ನಲ್ಲಿ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಮಾರ್ಕೆಟ್ನಲ್ಲಿ ವಿವಿಧ ಬಗೆಯ ಹೂಗಳನ್ನ ಜನರು ಪರ್ಚೇಸ್ ಮಾಡಲಿಕ್ಕೆ ಈಗಾಗಲೇ ಪ್ರಾರಂಭಿಸಿರುವಂಥದ್ದು. ಅಂದ್ರೆ ನಾಳೆನೇ ಗೌರಿ ಹಬ್ಬ ಮತ್ತು ನಾಡಿದ್ದು ಗಣೇಶ ಹಬ್ಬ ಇರುವಂತಹ ಕಾರಣಕ್ಕೆ ಹಬ್ಬದ ದಿನ ಬೆಲೆ ಅಂದ್ರೆ ಕೊಂಚ ಏರಿಕೆ ಆಗುವಂತಹ ಸಾಧ್ಯತೆ ಇದ್ದು, ಈಗಾಗಲೇ ಸದ್ಯ ಬೆಲೆ ಏರಿಕೆ ಆಗಿರುವಂಥದ್ದು. ಆದ್ರೂ ಕೂಡ ಜನ ಅಂದ್ರೆ ಮುಂಚೆಯ ದಿನವೇ ಪರ್ಚೇಸ್ ಮಾಡಿದ್ರೆ ಒಂದಿಷ್ಟು ಕೊಂಚ ಬೆಲೆ ಅಂದ್ರೆ ಕಡಿಮೆ ಇರುತ್ತೆ ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಪರ್ಚೇಸ್ ಅನ್ನ ಜೋರಾಗಿ ನಡೆಸ್ತಾ ಇರುವಂಥದ್ದು. ಆ ಗೌರಿ ಹಬ್ಬ ಅನ್ನುವಂಥದ್ದು ಅಥವಾ ಗಣೇಶ ಹಬ್ಬ ಅನ್ನುವಂಥದ್ದು ಸದ್ಯ ನಾಡಿನಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಹಬ್ಬ ಆಗಿದೆ. ಆ ಆ ವರಮಹಾಲಕ್ಷ್ಮಿಯ ನಂತರ ಬರುವಂತಹ ಹಬ್ಬವೇ ಗೌರಿ ಗಣೇಶ ಹಬ್ಬ. ಆ ಎರಡೆರಡು ದಿನ ಸಾಲು ಸಾಲು ಹಬ್ಬ ಇರುವ ಕಾರಣದಿಂದ ಹೂ ಹಣ್ಣುಗಳಿರ್ಬೋದು ಅಥವಾ ಆ ವಿಶೇಷವಾದ ಅಡುಗೆ ತರ ಅಡುಗೆಗಳಿಗಾಗಿ ತರಕಾರಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಜನ ಪರ್ಚೇಸ್ ಮಾಡ್ತಾರೆ. ಹಾಗೆ ಗಣೇಶ ಮೂರ್ತಿಗಳಿರ್ಬೋದು ಅಥವಾ ಗೌರಿ ಮೂರ್ತಿ ಇರ್ಬೋದು, ಪ್ರತಿಯೊಂದನ್ನು ಪರ್ಚೇಸ್ ಮಾಡಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು. ಇನ್ನು ಸಾಲು ಸಾಲು ಹಬ್ಬಗಳಿರೋದ್ರಿಂದ ನಗರದ ಮಾರ್ಕೆಟ್ಗಳಲ್ಲಿ ಕಂಪ್ಲೀಟ್ ಏನು ಜನಸಂದಣಿ ಸಾಗಿರುವಂಥದ್ದು. ಭರ್ಜರಿಯಾಗಿ ಈಗಾಗಲೇ ಅಂದ್ರೆ ನಿನ್ನೆ ಭಾನುವಾರ ಇದ್ದಿದ್ರಿಂದ ನಿನ್ನೆಯಿಂದಲೇ ವ್ಯಾಪಾರ ಪ್ರಾರಂಭ ಆಗಿದ್ದು, ಇವತ್ತು ಸೋಮವಾರ ಕೂಡ ವ್ಯಾಪಾರ ಮುಂದುವರೆದಿದೆ. ಹಾಗೇನೆ ಮಲ್ಲೇಶ್ವರ ಇರ್ಬೋದು ಅಥವಾ ಗಾಂಧಿ ಬಜಾರ್ ಇರ್ಬೋದು, ಯಶವಂತಪುರ ಇರ್ಬೋದು, ಚಿಕ್ಕಪೇಟೆ, ಮಾ ಕೇರ್ ಮಾರ್ಕೆಟ್ ಎಲ್ಲಾ ಕಡೆ ಪರ್ಚೇಸ್ ಅನ್ನ ಜೋರಾಗಿ ಮಾಡ್ತಾ ಇರ್ಬೋದು. ಹಾಗಾದ್ರೆ ಬೆಲೆ ಯಾವ ರೀತಿಯಾಗಿ ಏರಿಕೆ ಆಗಿದೆ ಹೂವಿಂದು? ಅಂದ್ರೆ ವರಮಹಾಲಕ್ಷ್ಮಿಗೆ ಸಾಕಷ್ಟು ಏರಿಕೆ ಆಗಿತ್ತು, ಜನರಿಗೂ ಜನರಿಗೆ ಒಂದ್ ರೀತಿಯಲ್ಲಿ ತಲೆನೋವು ತಂದಿತ್ತು ಬೆಲೆ ಏರಿಕೆ. ಆದ್ರೆ ಈ ಬಾರಿ ಗೌರಿ ಗಣೇಶ ಹಬ್ಬದ ಬೆಲೆ ಯಾವ ರೀತಿಯಾಗಿ ಏರಿಕೆ ಆಗಿರ್ಬೋದು? ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ಈ ಬಾರಿಯ ಗೌರಿ ಗಣೇಶ ಹಬ್ಬದ ಭರ್ಜರಿ ಏನು ವ್ಯಾಪಾರ ಕಾಣಿಸ್ತಾ ಇದೆ, ಹೇಗ್ ನಡೀತಾ ಇದೆ ವ್ಯಾಪಾರ?
ಅಮ್ಮ, ಗೌರಿ ಗಣೇಶಗೆಲ್ಲ ಏನು ಅಷ್ಟು ಹೂವು ಬೆಲೆ ಇರಲ್ಲ, ಎಲ್ಲ ಹೂವೆಲ್ಲ ಕಮ್ಮಿ ಇರುತ್ತೆ. ಆದರೆ ಚೆನ್ನಾಗಿ ವ್ಯಾಪಾರ ಆಯ್ತು. ಅಂದರೆ ಗೌರಿ ಗಣೇಶಗೆ ಏನು ಗರಿಕೆ ಹುಲ್ಲು, ಎಕ್ಕದಾರ, ಬಿಡಿ ಹೂವು ಅಂಥದ್ದೇ ಅಲ್ವಮ್ಮ ಆಗುತ್ತಮ್ಮ, ಅಂಥದ್ದೇನಿಲ್ಲ.
ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆಯಾ?
ಆಗುತ್ತೆ, ಆಗ್ತಾಯಿದೆ ಅಮ್ಮ.
ಯಾ ನಿನ್ನೆಯಿಂದ ಏನಾದ್ರೂ ಶುರುವಾಗಿದೆಯಾ ವ್ಯಾಪಾರ?
ಹಾಂ, ನಿನ್ನೆಯಿಂದನೇ ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತು, ಇನ್ಮೇಲೆ ನೋಡಬೇಕು.
ಓಕೆ, ನಾಳೆನೆ ಹಬ್ಬ ಇದೆ.
ಹೌದು.
ಹೂವಿನ ಬೆಲೆ ಏನಾದ್ರೂ ಎಷ್ಟೆಷ್ಟು ಏರಿಕೆ ಆಗಿದೆ ಅಮ್ಮ?
ಇಲ್ಲ, ಎಲ್ಲ ಕಮ್ಮಿ, ಫುಲ್ಲು ಕಮ್ಮಿ ಆಗಿಬಿಟ್ಟಿದೆ.
ಹಾ
ಗ ವರಮಹಾಲಕ್ಷ್ಮಿಗಿನ್ನ ಫುಲ್ಲು ಅರ್ಧಕ್ಕರ್ಧ ಕಮ್ಮಿ.
ಹಾ ಹಾ ಅಂದ್ರೆ ಪ್ರತಿನಿತ್ಯ ಬೆಲೆ ಏನಿರುತ್ತೋ ಅದೇ ಇದೆಯಾ ಅಥವಾ ಏನಾದ್ರೂ ಸ್ವಲ್ಪ
ಏನು ಅಂಥದ್ದೆಲ್ಲ ಜಾಸ್ತಿ ಏನಿಲ್ಲ. ಅದಕ್ಕಿನ್ನ ಒಂದು ಹತ್ತು ಒಂದು ಅದಕ್ಕಿನ್ನ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಅಷ್ಟೇ.
ಜಾಸ್ತಿ ಆಗಿದೆ? ಓಕೆ, ತಮ್ಮ ಹೆಸರು?
ಹೌದಮ್ಮ. ಮಂಜುಳಾ.
ಓಕೆ, ಎಸ್. ಅಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಈ ಬಾರಿ ವರಮಹಾಲಕ್ಷ್ಮಿಯಷ್ಟು ಬೆಲೆ ಏರಿಕೆ ಆಗಿಲ್ಲ, ಕೊಂಚ ಬೆಲೆ ಏರಿಕೆ ಆಗಿರೋದು. ಅಂದ್ರೆ ಒಂದ್ ರೀತಿಯಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ರಿಲೀಫ್ ಕೊಟ್ಟಿರುವಂತದ್ದು ಇದು. ಆ ಒಂದು ಅಂದ್ರೆ ನಾರ್ಮಲ್ ಡೇಸ್ ಅಲ್ಲಿ ಏನು ಹೂವಿನ ಬೆಲೆ ಹಣ್ಣಿನ ಬೆಲೆ ಇರುತ್ತೆ ಅದಕ್ಕಿಂತ ಐದು ಹತ್ತು ರೂಪಾಯಿ ಅಷ್ಟೇ ಬೆಲೆ ಏರಿಕೆ ಆಗಿರುವಂತದ್ದು. ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ಹೂಗಳಿಗಿಂತ ಹೆಚ್ಚಾಗಿ ಗಣೇಶನಿಗೆ ಪ್ರಿಯವಾದಂತಹ ಆ, ಏನು ಗರಿಕೆ ಹುಲ್ಲಿರ್ಬೋದು, ಎಕ್ಕದ ಹೂ ಇರ್ಬೋದು, ಇವುಗಳ ಪರ್ಚೇಸ್ ಜೋರಾಗಿರೋದ್ರಿಂದ ಹೂವಿನ ಬೆಲೆಗೆ ಆ, ಏರಿಕೆಗೆ ಸ್ವಲ್ಪ ಕೊಂಚ ರಿಲೀಫ್ ಸಿಕ್ಕಿರುವಂಥದ್ದು. ಇನ್ನು ನಾಳೆ ನಾಡಿದ್ದೇ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಭರ್ಜರಿಯಾಗಿ ವ್ಯಾಪಾರ ಕೂಡ ನಡೀತಾ ಇದೆ. ಹಾಗೇನೆ ಆ, ಗಣೇಶ ಮೂರ್ತಿ ಇರ್ಬೋದು, ಗೌರಿ ಮೂರ್ತಿ ಇರ್ಬೋದು, ಇವುಗಳ ಪರ್ಚೇಸ್ ಕೂಡ ಭರ್ಜರಿಯಾಗಿ ನಗರದಲ್ಲಿ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Shami Shetty, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.